ನಮಸ್ಕಾರ, ನಾನು ಉಮಾ ಮಂಜುನಾಥ್.
ನಮಸ್ಕಾರ. ನಾನು ಭಾರತಿ ಮಂಜುನಾಥ್. Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಇಂದು ಜಗನ್ನಾಥದಾಸರ ಕೃತಿಯನ್ನು ಹಾಡ್ತಾ ಇದ್ದೀವಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲೂ Lyrics ಇರುತ್ತೆ, ಬರ್ಕೊಳ್ಳಿ, ಕಲ್ತ್ಕೊಳ್ಳಿ.
ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ಅಂದುಗೆ ಕಿರುಗೆಜ್ಜೆ
ಘಿಲ್ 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 ಎನ್ನುತ್ತಾ, ಅಂದುಗೆ ಕಿರುಗೆಜ್ಜೆ ಘಿಲ್ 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 ಎನ್ನುತ್ತಾ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ್ತಾ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ್ತಾ ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ಎಡಬಲದಲ್ಲಿ ಗಜಗಳಿಂದ
ಪೂಜೆಗೊಳ್ಳುತ್ತಾ, ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ ವಾರೆ ನೋಟ ಬೀರಿ ಭಕ್ತರಿಗೊರವ ಕೊಡುತ್ತಲೀ, ವಾರೆ ನೋಟ ಬೀರಿ ಭಕ್ತರಿಗೊರವ ಕೊಡುತ್ತಲೀ Bhagyada Lakshmi bandalu node, Soubhagyadaa Lakshmi bandalu node. Bandal node bandal node mandiradolu Bhagyada Lakshmi bandalu node, Soubhagyadaa Lakshmi bandalu node. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ ಪಟ್ಟದರಸಿ ಅರ್ಥಿಯಿಂದಲಿ ಭಕ್ತರ ಮನೆಗೆ, ಪಟ್ಟದರಸಿ ಅರ್ಥಿಯಿಂದಲಿ ಭಕ್ತರ ಮನೆಗೆ Bhagyada Lakshmi bandalu node, Soubhagyadaa Lakshmi bandalu node. Bandal node bandal node mandiradolu Bhagyada Lakshmi bandalu node, Soubhagyadaa Lakshmi bandalu node, Soubhagyadaa Lakshmi bandalu node, Soubhagyadaa Lakshmi bandalu node.